Natural ಅಂದರೆ ಯಾವ ರೀತಿಪ್ಪ ಅಂತ ಕೇಳಿದಾಗ, ಈ natural farming is the best farming in agriculture ಅನ್ಬೋದು ಸ್ನೇಹಿತರೆ. ಇಷ್ಟು ನ್ಯಾಚುರಲ್ ಫಾರ್ಮಿಂಗ್ದಾಗ ಇಷ್ಟು ಅನುಕೂಲ ಐತಿ, ಆದರೂ ಕೂಡ ಯಾರೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳ. ಎರಡು ವರ್ಷದಲ್ಲಿ ಒಂದು ಮೂರು ಬೆಳೆಯನ್ನು ತಕ್ಕೋಬೋದು ಸ್ನೇಹಿತರೆ. ಇದನ್ನು ಹೇಳ್ಬೋದು ಎನಿ ಟೈಮ್ ಆಲ್ ಸೀಸನ್ ಅಂತ ಎಲ್ಲ ರೀತಿ. ನಮ್ಗೆ ಈಗ ವರ್ಷದ ಹನ್ನೆರಡು ತಿಂಗಳಲ್ಲಿ ಒಂದೇ ಥರ ಇರಲ್ಲ ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನಾವು ಆರಾಮದೇವ್ರಿ. ಮೊನ್ನೆ ಮಳೆನೂ ಆಯಿತು, ಬಾಳೆ ಗಿಡ ಒಂದು ಸ್ವಲ್ಪ ಸುಧಾರಣೆನೂ ಆದ ಆಗಿದಾವು, ನೋಡ್ಬೋದು ಇಲ್ಲಿ ನೀವು. ಇಲ್ಲಿ ಏನು ಹೇಳಕ್ಕೆ ಹೊಂಟಿದ್ದೇನಪ್ಪ ಅಂತ ಕೇಳಿದ್ರೆ, ನಾನು ಇಲ್ಲಿ ನೀವು ನಾ ಸಾಕಷ್ಟು ವೀಡಿಯೋಗಳನ್ನು ಹಾಕಿದ್ದೆ. ಮತ್ತು ಮೊದಲು ಬಾಳೆ ಬಾಳೆ ಬಗ್ಗೆ ವಿಡಿಯೋಗಳನ್ನು ಒಂದಿಷ್ಟು ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ದೆ. ನಂದಿರೋದು ಬಾಳೆ ತೋಟ ಕೇವಲ ಒಂದು ಅರ್ಧ ಎಕರೆ ಒಳಗೇನೆ ಅನ್ಬೋದು ಸ್ನೇಹಿತರೆ. ಇಲ್ಲಿ ಅರ್ಧ ಎಕರೆಯಲ್ಲಿ ನಾನು ಬಾಳೆನ ಮೇಂಟೈನ್ ಮಾಡ್ಕೊತ ಹೋಗ್ತಾಯಿದ್ದೀನಿ. ಬಾಳೆನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ ಸ್ನೇಹಿತರೆ. ನಾನು ಹೊಸ ಬಾಳೆ ಬೆಳೆಗಾರ, ಆದರೂ ಕೂಡ ನನಗೆ ಅದರಿಂದ ತುಂಬ ಒಂದು ಅನುಕೂಲ, ತುಂಬ ಒಂದು ಆದಾಯ ಕೂಡ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಬಾಳೆ ಬೆಳಿಬೇಕಾದ್ರೆ ಯಾವಾಗಲೂ ನಾವು ಬಾಳೆ ಬೆಳಿತೀವಿ ಅನ್ ಅಂದ್ಕೊಂಡ್ಕೊಂಡಿರೋಕ್ಕಿಂತನೂ ಬಾಳೆಯನ್ನು ನಾವು ನ್ಯಾಚುರಲ್ಲಾಗಿ ಬೆಳೆಯೋದು ಸೂಕ್ತ ಸ್ನೇಹಿತರೆ. ಮತ್ತು ಹಾಗೇ ನ್ಯಾಚುರಲ್ ಬೆಳೆಯೋದ್ರಿಂದ ಇಲ್ಲಿ ನಮಗೆ ತುಂಬ ಒಂದು ಕೆಲಸ ಕೆಲಸನೂ ಕೂಡ ತುಂಬ ಕಡಿಮೆ ಆಗ್ತದೆ ಸ್ನೇಹಿತರೆ. ಬಾಳೆ ನ್ಯಾಚುರಲ್ಲಾಗಿ ಬೆಳೆಯೋದು ಅಂದರೆ ಏನು, ನಾವು ಅದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಏನು ಈ ಒಂದು ರಾಸಾಯನಿಕ ಗೊಬ್ಬರ ಆಗಲಿ, ರಾಸಾಯನಿಕ ಸಿಂಪರಣೆ ಆಗಲಿ ಯಾವುದೂ ಹೆಚ್ಚಿಗೆ ಮಾಡಬಾರ್ದು. ಆದಷ್ಟು ಒಂದಿಷ್ಟು ನಾವು ಸಾವಯವದಲ್ಲಿ ನ್ಯಾಚುರಲ್ಲಾಗಿ ಬೆಳೆದ ಬೆಳೆಯೋದ್ರಿಂದ ಖರ್ಚು ಕಡಿಮೆ ಆಗ್ತದೆ ಮತ್ತು ಲಾಭವೂ ತುಂಬ ಚೆನ್ನಾಗಿ ಬರ್ತದೆ. ಸಾಕಷ್ಟು ಕೃಷಿ ತ್ಯಾಜ್ಯಗಳನ್ನು ಬಾಳೆಯಲ್ಲಿ ಹಾಕ್ಕೊಂಡು ಅದರಿಂದ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡಿಕೊಂಡು ಮಾಡೋದರಿಂದ ಅಲ್ಲಿ ನಮ್ಗೆ ತುಂಬ ಆದಾಯ ಸಿಗ್ತದೆ. ಕೆಲವಷ್ಟು ಜನರು ಹೇಳ್ತಾಯಿದ್ರು ಬಾಳೆ ನಿರ್ವಹಣೆ ತುಂಬ ಒಂದು ಕಷ್ಟದ ಕೆಲಸ, ಅದು ಎಲ್ಲರಿಗೂ ಆಗುವಂಥ ಕೆಲಸ ಅಲ್ಲ ಅಂತಿದ್ರು. ಆದರೂ ಕೂಡ ಒಂದು ಪ್ರಯತ್ನ, ಹೊಸ ಪ್ರಯತ್ನ ಮಾಡಿ ಬಾಳೆಯನ್ನು ಬೆಳೆದು ಒಂದು ಯಶಸ್ಸನ್ನು ಕಾಣಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ನನಗಿಲ್ಲಿ ಮಂತ್ಲಿ ಪೇಮೆಂಟ್ ಥರ ನನಗೆ ಡೈಲಿ ನಾನ್ನೂರು ಐದುನೂರು ರೂಪಾಯಿ ಈ ಇಪ್ಪತ್ತು ಗುಂಟೆ ಒಂದು ಜಮೀನಿನಿಂದ ಆದಾಯ ಬರ್ತಾಯಿದೆ ಸ್ನೇಹಿತರೆ. ಅದು ಹೇಗೆ ಯಾವ ರೀತಿ ಅನ್ನೋದನ್ನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ದಯವಿಟ್ಟು ನೀವು ಈಗ ನನ್ನ ವಿಡಿಯೋ ಹೊಸದಾಗಿ ನೋಡ್ತಾಯಿದ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ ಸ್ನೇಹಿತರೆ. ನಾನು ಒಂದು ಈ ಬಾಳೆ ಬಗ್ಗೆ ಒಂದಿಷ್ಟು ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಇದರಿಂದ ಆಗ್ತಕ್ಕಂಥ ಲಾಭ ಮತ್ತು ಮಾಡ್ತಕ್ಕಂಥ ಖರ್ಚು ಏನಾಗ್ತದೆ ಹೇಗೆ ಅನ್ನೋದನ್ನು ಎಲ್ಲ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಯಾವ ರೀತಿ ಇದರಿಂದ ನಾವು ಲಾಭ ಪಡ್ಕೋಬೇಕು ಮತ್ತು ಒಮ್ಮೆಲೇ ಲಾಭ ಪಡ್ಕೊಳ್ಳೋದ್ರಿಂದ, ಒಮ್ಮೆ ಒಂದು ಐದು ಟನ್ನು ಹತ್ತು ಟನ್ನು ಕೊಡೋದ್ರಿಂದ, ಮತ್ತು ಹಾಗೆ ನಾವು ಕೆ ಜಿ ಲೆಕ್ಕ ಮೇಲೆ ಒಂದು ಸಂತೆ ವಾರದ ಸಂತೆಯನ್ನು ಹಿಡ್ಕೊಂಡು ಮಾಡೋದರಿಂದ ನಾವು ಗ್ರಾಹಕರಿಗೆ ನೇರವಾಗಿ ಕೊಡೋದು ಹಿಡ್ಕೊಂಡು ಸ್ನೇಹಿತರೆ ಯಾವುದು ಇದರಲ್ಲಿ ಸೂಕ್ತ ಅನ್ನೋದನ್ನು ಇಲ್ಲಿ ನಾವು ನೋಡೋದಾದ್ರೆ, ನಾವು ಪ್ರತಿ ವಾರ ಒಂದು ವಾರ ನೇಮಿಸ್ಕೊಂಡು ಅದನ್ನು ಪ್ರತಿಯೊಂದು ಏಳು ಎಂಟು ಹತ್ತು ಗಣೆ ಒಳಗಾಗಿ ನಾವು ಕಡ್ಕೊಂಡು ಅದನ್ನು ಶೇಖರಣೆ ಮಾಡಿ ಒಂದು ಆರ್ಗ್ಯಾನಿಕ್ಕಾಗಿ ಅದನ್ನು ಹಣ್ಣು ಮಾಡಿಕೊಂಡು ಗ್ರಾಹಕರಿಗೆ ನಾವು ನೇರವಾಗಿ ತಲುಪಿಸೋದ್ರಿಂದ ಗ್ರಾಹಕರು ರೈತನಿಂದ ಪಡೆದಂಥ ಒಂದು ಫಲ ಅಂತ ತಿಳ್ಕೊಂಡು ಅದನ್ನು ತುಂಬ ಚೆನ್ನಾಗಿ ಸ್ವೀಕಾರ ಮಾಡ್ತಾರೆ. ಮತ್ತು ರೈತರಿಗೂ ಕೂಡ ತುಂಬ ಆದಾಯ ಆಗ್ತದೆ ಅಂತ ಹೇಳ್ಬೋದು. ಇದರಿಂದ ನಾವು ಹೆಚ್ಚಿನ ಲಾಭನ ಪಡ್ಕೋಬೋದು ಸ್ನೇಹಿತರೆ. ಈಗ ನಾವು ಒಮ್ಮಿಗೆಲೇ ಭಾಳಷ್ಟು ಮಾಡಿ ಕೊಡೋದ್ರಿಂದ ನಮಗಿಲ್ಲಿ ಮಂಡಿಯವರು ಅಂದರೆ ಈ ಮಧ್ಯವರ್ತಿಗಳಿಂದ ನಮಗೆ ತುಂಬ ಆದಾಯ ಕಡಿಮೆ ಬರ್ತಾಯಿದೆ ಸ್ನೇಹಿತರೆ. ಅದೇ ಹೇಗಪ್ಪ ಅಂತ ಕೇಳಿದ್ರೆ, ಮಧ್ಯವರ್ತಿಗಳು ನಮ್ಮಿಂದ ಒಂದು ಇಷ್ಟು ಇಂತಿಷ್ಟಕ್ಕಂತ ತೊಗೊಂಡು ಅದನ್ನು ವ್ಯಾಪಾರಸ್ಥರಿಗೆ ಕೊಟ್ಟು ಅಲ್ಲಿಂದ ಅದು ಗ್ರಾಹಕರಿಗೆ ತಲುಪ್ತದೆ ಸ್ನೇಹಿತರೆ. ಅಲ್ಲಿ ನಮಗೆ ನಾವು ರೈತರಾದವರು ನೇರವಾಗಿ ನಾವು ಗ್ರಾಹಕರಿಗೆ ಕೊಡೋದ್ರಿಂದ ನಮಗೆ ಈ ನಡುವಿನ ಈ ವ್ಯಾಪಾರಸ್ಥರ ಮತ್ತು ಈ ಮಧ್ಯವರ್ತಿಗಳ ಒಂದು ಆಗ್ತಕ್ಕಂಥ ಲಾಭ ಡೈರೆಕ್ಟಾಗಿ ನಮ್ಗೆ ಸಿಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಹೆಚ್ಚಿಗೆ ಮಾಡಿಕೊಂಡು ಅದನ್ನು ನಾವು ನಮಗೆ ಕೆಲಸದ್ರಿಂದ ಅನುಕೂಲ ಆಗದ ರೀತಿ ಅದನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಜಾಸ್ತಿ ಒಂದು ಖರ್ಚಾಗ್ತದೆ. ಮತ್ತು ಅದೇ ರೀತಿ ಮೇಂಟೆನೆನ್ಸು ಸರಿಯಾಗಿ ಆಗೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ನಾವು ರೈತರಾದವರು ಈ ನಮ್ಮ ಇನ್ನುಳಿಕೆದ ಬೆಳೆಗಳ ಸಹ ಕೂಡ ಇದನ್ನು ಒಂದು ಅರ್ಧ ಎಕರೆ ಅದು ಮಾಡೋದ್ರಿಂದ ನ್ಯಾಚುರಲಾಗಿ ಬೆಳೆಸ್ಕೊಂಡು ಇದರಿಂದ ಕೂಡ ಒಂದು ಉತ್ತಮ ಒಂದು ಆದಾಯವನ್ನು ಪಡ್ಕೋಬೋದು ರೈತರಾದವರು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಇದನ್ನು ನಾನು ಈಗ ಕಳೆದ ಒಂದು ಎರಡು ವರ್ಷದಿಂದ ಇದನ್ನು ಮೇಂಟೈನ್ ಮಾಡ್ಕೊತ ಬರ್ತಾಯಿದ್ದೀನಿ. ಇದರಿಂದ ನನಗೆ ತುಂಬ ಒಂದು ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಅದಕ್ಕಾಗಿ ಎಲ್ಲ ರೈತರು ಇದನ್ನು ಮಾಡ್ಕೋಬೋದು ಅನ್ನೋದು ನನ್ನ ಒಂದು ಉದ್ದೇಶ ಸ್ನೇಹಿತರೆ. ಅದಕ್ಕಾಗಿ ನಿಮಗೆ ಇದನ್ನು ಈ ವಿಷಯ ಇಲ್ಲಿ ಹೇಳ್ತಾಯಿದ್ದೀನಿ. ಪ್ರತಿ ವಾರ ಅಂದರೆ ತಿಂಗಳಿಗೆ ನಮಗೆ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ನಾವು ಇಲ್ಲಿ ಆದಾಯನ ಪಡ್ಕೋಬೋದು. ಇದರಿಂದ ನಾವು ಒಮ್ಮೆಲೆ ಮಾರಾಟ ಮಾಡೋದರಿಂದ ನಮಗೆ ಅದು ಹಿಂಗೆ ಬಂತು ಹಿಂಗೆ ಹೋಯಿತು ಅಂತಂಗೆ ಆಗ್ತದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಪ್ರತಿ ವಾರ ಇದನ್ನು ಈ ರೀತಿ ಮಾಡ್ಕೊತ ಹೋಗ್ಬೇಕಾಗ್ತದೆ. ಅದರಿಂದ ನಮ್ಗೆ ಕೇವಲ ಒಂದು ಎರಡು ಒಂದು ಯಾವುದೋ ಒಂದು ಸಂತೆಯನ್ನು ಹಿಡ್ಕೊಂಡು ಯಾವುದೋ ಒಂದು ಜನಸಂದಣಿ ಜಾಗ ಹಿಡ್ಕೊಂಡು ಅಲ್ಲಿ ನಾವು ಇದನ್ನು ಮಾರಾಟ ಮಾಡೋದರಿಂದ ನಮಗೆ ಒಂದು ಉತ್ತಮವಾದ ಆದಾಯ ಬರ್ತದೆ ಅಂತ ಹೇಳ್ಬೋದು. ಗ್ರಾಹಕರು ನೇರವಾಗಿ ರೈತರಿಂದ ಖರೀದಿಸಲು ಇಚ್ಛೆ ಪಡ್ತಾರೆ. ಅದಕ್ಕಾಗಿ ನಾವು ಅತ್ಯಂತ ಒಂದು ಕ್ವಾಲಿಟಿ ಇರ್ತಕ್ಕಂಥ ಬೆಳೆಯನ್ನು, ಕ್ವಾಲಿಟಿ ಇರ್ತಕ್ಕಂಥ ಫಲವನ್ನು ನಾವು ಅವರಿಗೆ ಕೊಡೋದರಿಂದ ಅವರು ಇನ್ನಷ್ಟು ಉತ್ಸಾಹಿಗಳಾಗಿ ಬೇಕಂದ್ರೆ ಬಂದು ಜಮೀನಿಗೆ ಬಂದು ತಗೊಂಡು ಹೋಗ್ತಾರೆ ಸ್ನೇಹಿತರೆ ಅಂತ ಹೇಳ್ಬೋದು. ಇಲ್ಲಿ ಈ ಲಾಭ ಇದರಲ್ಲಿ ನಾವು ತಗೋಬೇಕಾದ್ರೆ ವ್ಯಾಪಾರಿಗಳು ನಾವು ಆಗಬೇಕು ಸ್ನೇಹಿತರೆ, ಮತ್ತು ರೈತರು ನಾವೇ, ಬೆಳೆಯೋರು ನಾವೇ, ಮಾರಾಟ ಮಾಡೋರು ನಾವೇ. ಆದರೆ ನಮ್ಗೆ ಇದರಲ್ಲಿ ಡಬಲ್ ಆದಾಯ ಬರ್ತದೆ ಸ್ನೇಹಿತರೆ. ಭಾಳ ತುಂಬ ಒಂದು ಉತ್ತಮವಾದ ಇಳುವರಿಯನ್ನು ನಾವು ಕಂಡ್ಕೋಬೋದು. ಮತ್ತು ಆದಷ್ಟು ಸಾವಯವದಲ್ಲಿ ಮಾಡೋದು ಉತ್ತಮ. ಸಾವಯವದಲ್ಲಿ ಖರ್ಚು ಕಡಿಮೆ, ಖರ್ಚು ಬರೋಂಗಿಲ್ಲ ಸ್ನೇಹಿತರೆ. ಇದನ್ನು ಮಾಡೋದರಿಂದ ಏನು ನಾವು ನಾಟಿ ಮಾಡೋ ಹೊತ್ನ್ಯಾಗ ಏನು ಸಾಕಷ್ಟು ಪೂರ್ಣ ಪ್ರಮಾಣದಲ್ಲಿ ಒಂದು ಗೊಬ್ಬರವನ್ನು ಹಾಕಿ ಮಾಡಿ ಮಾಡಿ ನಂತರ ಇಲ್ಲಿ ಬೀಳ್ತಕ್ಕಂಥ ಈ ತ್ಯಾಜ್ಯ ಸಾಕಷ್ಟು ಪ್ರಮಾಣದಲ್ಲಿ ಬೀಳ್ತದೆ. ಅದನ್ನೇ ನಾವು ಅಲ್ಲಿ ಒಂದು ಡಿಕಂಪೋಸ್ ಮಾಡ್ಕೊತ ಹೋಗೋದರಿಂದ ಅಲ್ಲಿ ನಮ್ಗೆ ತುಂಬ ಒಂದು ಗೊಬ್ಬರ, ಮಣ್ಣಿನ ಫಲವತ್ತತೆ ಸಾಕಷ್ಟು ಹೆಚ್ಚಾಗ್ತದೆ, ಆಟೋಮೆಟಿಕ್ಕಾಗಿ ಹೆಚ್ಚಾಗ್ತದೆ. ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸರ್ಕಾರಿ ಗೊಬ್ಬರ, ಈ ಕೀಟನಾಶಕ ಹೀಗೆ ಮುಂತಾದವುಗಳಿಂದ ಮತ್ತು ಸಾಕಷ್ಟು ನಾವು ರೋಗನ ಆಹ್ವಾನ ಮಾಡ್ಕೊಂಡಂಗೆ ಆಗ್ತದೆ. ಅದಕ್ಕೆ ನ್ಯಾಚುರಲ್ ಫಾರ್ಮಿಂಗ್ is best ಅಂತ ನನಗನ್ನಿಸ್ತಾ ಇದೆ. ಇಷ್ಟು ನ್ಯಾಚುರಲ್ ಫಾರ್ಮಿಂಗ್ದಾಗ ಇಷ್ಟು ಅನುಕೂಲ ಐತಿ, ಆದರೂ ಕೂಡ ಯಾರೂ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ ಸ್ನೇಹಿತರೆ. ಯಾವುದೇ ಖರ್ಚು ಬರಲ್ಲ ನ್ಯಾಚುರಲ್ ಫಾರ್ಮಿಂಗ್ದಲ್ಲಿ. ನಾವು ಭೂಮಿಯನ್ನು ಮೊದಲು ಸಾಕಷ್ಟು ಫಲವತ್ತು ಮಾಡಿ ಕೃಷಿ ತ್ಯಾಜ್ಯಗಳನ್ನು ಭೂಮಿಗೆ ಹಾಕಿ ಬೆಳೆಸೋದು. ಈಗ ನಾವು ಇಲ್ಲಿ ಈ ವರ್ಷದ ಬೆಳೆ ಅಥವಾ ಈ ಒಂದು ಕಡಿಮೆ ಅವಧಿಯಲ್ಲಿ ಬರ್ತಕ್ಕಂಥ ಬೆಳೆಗಳಿಗೆ ನಾವು ಒಂದಿಷ್ಟು ಮಾಡಬೇಕಾಗ್ತದೆ. ಆದರೆ ಇದು ಒಂದು ಕಳೆದ ತೋಟಗಾರಿಕೆ ಬೆಳೆ ಈಗ ಬಾಳೆ ಆಗಿರ್ಬೋದು, ಇದನ್ನು ನಾವು ಸಾಕಷ್ಟು ಈಗ ಒಂದು ಒಮ್ಮೆ ಮಾಡಿದರೆ ನಮ್ಗೆ ನಾಲ್ಕೈದು ವರ್ಷದ ಗಂಟ ಅಲ್ಲಿ ನಾವು ಯಾವುದೇ ಒಂದು ಉಳುಮೆ ಕಾರ್ಯ ಆಗಿರ್ಬೋದು, ಯಾವುದೋ ಒಂದು ಏನೂ ಅಲ್ಲಿ ಮಾಡಲ್ಲ ಸ್ನೇಹಿತರೆ. ಆಗ ಅಲ್ಲಿ ನಮಗೆ ಸಾಕಷ್ಟು ಕೃಷಿ ತ್ಯಾಜ್ಯ ಏನು ಬಿದ್ಕೋತ ಹೋಗಿರ್ತೈತಲ್ಲ, ಅದರಿಂದ ನಮ್ಗೆ ಅಲ್ಲಿ ಗೊಬ್ಬರ ನಾವು ಕೊಟ್ಟಂಗೆ ಮತ್ತೆಲ್ಲ ಅಲ್ಲಿಂದನ ಅದರಿಂದನ ಅಲ್ಲಿದಲ್ಲೇ ಅದೇ ಗಿಡದಿಂದ ಅದಕ್ಕೆ ಪೋಷಣೆ ಆಗ್ತದೆ. ನಾವು ಬೇರೆ ಏನೋ ಹೊರಗಿಂದ ಏನು ತಂದು ಹಾಕೋದು ಅವಶ್ಯಕತೆಯೇ ಇಲ್ಲ. ಒಟ್ಟಿನಲ್ಲಿ ನಿಮ್ಗೆ ಹೇಳೋದಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಅಂದ್ರೆ ಏನಪ್ಪ ಅಂತ ಕೇಳಿದ್ರೆ ತನ್ನಿಂದ ತಾನೇ ಬೆಳೆಯೋದು, ನಾವು ಹಚ್ಚೋದಷ್ಟೇ ಮಾಡೋದು. ಮತ್ತು ಹಾಗೆ ಅದೇ ರೀತಿ ಅಲ್ಲಿ ನಾವು ಹಚ್ಚುವ ಟೈಮ್ದಾಗ ಸಾಕಷ್ಟು ಒಂದು ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಂಡಿದ್ದಿದ್ರೆ ಮುಂದೆ ಅದು ನಾಲ್ಕೈದು ವರ್ಷ ತನಕ ಯಾವುದೇ ಉಳುಮೆ, ಯಾವುದೇ ಗೊಬ್ಬರ, ಯಾವುದೇ ಏನೂ ಇಲ್ಲದಿದ್ದರೂ ಕೂಡ ಒಂದು ಸರಿಯಾದ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲೇ ತನಗೆ ಬೇಕಾದ ಗೊಬ್ಬರವನ್ನು ತಾನೇ ತಯಾರು ಮಾಡ್ಕೊಳ್ತದೆ ಬೆಳೆ ತನಗೆ ಬೇಕಾದಾಗೆ. ಸಾಕಷ್ಟು ನಾವೇನು ಸಿಕ್ಕಾಪಟ್ಟೆ ಮರಿ ಕೊಯ್ಯೋದು ಬೇಡ, ಎಲೆ ಕೊಯ್ಯೋದು ಬೇಡ, ಏನೂ ಮಾಡೋದು ಬೇಡ. ಕಳೆ ನಿರ್ವಹಣೆ ಕೂಡ ಮಾಡೋದು ಮಾಡೋದು ಕೂಡ ಅದು ಅಷ್ಟೇನು ಅವಶ್ಯಕತೆ ಬೀಳಲ್ಲ. ಮ ಕಳೆನೂ ಬರಲ್ಲ ಸ್ನೇಹಿತರೆ. ಕಳೆ ಯಾಕೆ ಬರೋಂಗಿಲ್ಲ ಅಂದ್ರೆ ಗಿಡದ ನೆರಳು ಸಾಕಷ್ಟು ಬಿದ್ದಿರ್ತದೆ, ಮತ್ತು ಅಲ್ಲಿ ಕಳೆ ಉತ್ಪಾದನೆ ಕಡಿಮೆ ಆಗ್ತದೆ, ಕಳೆ ಸಮಸ್ಯೆ ಇರಲ್ಲ. ಪ ಮೊದಲ ಮ ಒಂದು ಮೂರು ನಾಲ್ಕು ತಿಂಗಳಷ್ಟು ಕಳೆ ಇರ್ತದೆ. ಆಗೊಂದು ಎರಡು ಮೂರು ಬಾರಿ ನಾವು ಕಳೆಯನ್ನು ತಕ್ಕೊಂಡ್ರೆ ಮುಗೀತು ಸ್ನೇಹಿತರೆ. ಇದರ ಮೇಲೆ ನೀವು ಈ ಬಾಳೆಯನ್ನು ಏನು ಐದು ವರ್ಷ ಕಾದರೂ ಕೂಡ ಅಲ್ಲಿ ನಿಮಗೆ ಯಾವುದೇ ಒಂದು ಕಳೆ ಸಮಸ್ಯೆ ಬರೋಲ್ಲ. ರೌಂಡ್ ಬೇಲಿ ಥರ ಒಂದು ಸ್ವಲ್ಪ ನಾವು ಇದನ್ನು ಮಾಡ್ಕೋಬೇಕಾಗ್ತದೆ. ಸೈಡ್ ಏನಾದರೂ ನಾವು ಈ ನಮ್ಮ ದನಕರುಗಳಿಗೆ ಮೇವು ಅನ್ಬೋದು, ಈ ರೇಷ್ಮೆ ಅನ್ಬೋದು, ಈ ಒಂದು ಏನಂತಾರೆ ಸ್ನೇಹಿತರೆ, ಈ ಗ್ಲೀರಿಸಿಡಿ ಆಗಿರ್ಬೋದು, ಹಾಗೆ ಈಗ ಈ ಮೈ ಇದು ಮೇಕೆಗಳಿಗೆ ಬೇಕಾಗಿರ್ತಕ್ಕಂಥ ಈ ಚಗಚಿ ಏನಂತಾರೆ, ಮತ್ತಿದು ಡೈಂಚ ಅನ್ಬೋದು, ಒಂದು ರೇಷ್ಮೆ ಅನ್ಬೋದು, ಯಾವುದೋ ಒಂದು ಈ ರೌಂಡ್ ಒಂದು ಜೀವಂತ ಬೇಲಿಯನ್ನು ಕೂಡ ನಾವು ಹಾಕ್ಕೊಂಡು ಉತ್ತಮವಾಗಿ ಇದನ್ನು ಒಂದು ಐದಾರು ವರ್ಷ ನಾವು ಆರಾಮಾಗಿ ಬೆಳೆ ತಕ್ಕೋಬೋದು ಸ್ನೇಹಿತರೆ. ಇದರಲ್ಲಿಯೇ ತುಂಬ ಲಾಭ ಇದೆ ಅಂತ ಭೂಮಿ ನಮ್ದು ಎಷ್ಟು ಜಮೀನಿದೆ ಅಷ್ಟೆಲ್ಲ ಇದನ್ನೇ ಒಂದೇ ಬೆಳೆಯನ್ನು ಮಾಡೋದು ತಪ್ಪು ಕಲ್ಪನೆ ಸ್ನೇಹಿತರೆ. ನಾವು ಒಂದರಲ್ಲಿ ಬರದೇ ಆದ ಬರದೇ ಇದ್ದ ಆದಾಯನ ಮತ್ತೊಂದು ಬೆಳೆಯಲ್ಲಿ ನಾವು ಪಡ್ಕೋಬೇಕಾದ್ರೆ ನಾವು ಸಮಗ್ರ ಕೃಷಿ ಸಾಕಷ್ಟು ಬೆಳೆಯನ್ನು ಮಾಡಬೇಕಾಗ್ತದೆ. ಸಾಕಷ್ಟು ಇಲ್ದಿದ್ರೂ ಒಂದು ಎರಡು ಮೂರು ನಾಲ್ಕು ತರಹದ ಬೆಳೆಯನ್ನು ನಾವು ಕೈಗೊಳ್ಳಬೇಕಾಗ್ತದೆ. ಒಂದೇ ಬೆಳೆಯನ್ನು ಅವಲಂಬನೆ ಮಾಡಿಕೊಂಡು ಅದರಿಂದ ಲಾಸ್ ಆದರೆ ಲಾಸಾಗಿ ಹೋಗ್ತದೆ, ಲಾಭ ಆದರೆ ಲಾಭನೇ ಆಗಿ ಹೋಗ್ತದೆ. ಅದಕ್ಕಾಗಿ ಒಂದೇ ಬೆಳೆಯನ್ನು ನಂಬ್ಕೊಂಡು ಕುಂತ್ರೋದು ಸ್ನೇಹಿತರೆ ತುಂಬ ಒಂದು ತಪ್ಪು ಕಲ್ಪನೆ. ನಮ್ಮಲ್ಲಿ ನಾಲ್ಕಾರು ಬೆಳೆಗಳಿರಬೇಕು. ಇಲ್ಲಿ ನಾವು ಈಗ ಕಬ್ಬು ಬೆಳಿತೀವಿ, ಮತ್ತು ಹಾಗೆ ಎಲ್ಲ ರೀತಿ ಈಗ ಮೂರು ತಿಂಗಳಲ್ಲಿ ಬರ್ತಕ್ಕಂಥ ಈ ಮಳೆಗಾಲ ಬೆಳೆಗಳನ್ನು ಕೂಡ ಬೆಳಿತೀವಿ. ಅದೇ ರೀತಿ ಒಂದು ಅರ್ಧ ಎಕರೆ ಇದನ್ನು ಬಾಳೆನೂ ಕೂಡ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಕಬ್ಬು ಇದೆ, ಬಾಳೆನೂ ಇದೆ, ಎಲ್ಲ ತರಕಾರಿ ಕೂಡ ಇದೆ. ಎಲ್ಲ ರೀತಿ ಒಂದೊಂದು ಅನುಕೂಲ ಆಗುವಂಥ ಬೆಳೆಗಳನ್ನು ನಾವಿಲ್ಲಿ ಮಾಡಬೇಕಾಗ್ತದೆ. ಈಗ ಕಬ್ಬು ಒಂದನ್ನೇ ಮಾಡಿ ನಾವು ವರ್ಷ ಪೂರ್ತಿ ಕಾಯ್ಕೊತ ಕುಂಡ್ರೋದಕ್ಕಿಂತನೂ ವರ್ಷ ಹನ್ನೆರಡು ತಿಂಗಳ ಒಂದು ವರ್ಷ ಒಂದೂವರೆ ವರ್ಷ ತನಕ ಅದರ ಕಬ್ಬಿನ ನಮಗೆ ಆದಾಯ ಬರೋಲ್ಲ ಸ್ನೇಹಿತರೆ. ಅದಕ್ಕಾಗಿ ನಮಗಿಲ್ಲಿ ಈ ಒಂದು ಕೆಲವಷ್ಟು ತರಕಾರಿಗಳು, ಕೆಲವಷ್ಟು ಈ ತೋಟಗಾರಿಕೆ ಬೆಳೆಗಳು ಇಂಥವುಗಳನ್ನು ಮಾಡೋದರಿಂದ ನಮಗೆ ಡೈಲಿ ಇನ್ಕಮ್ ಅನ್ಬೋದು, ವಾರದ ಇನ್ಕಮ್ ಅನ್ಬೋದು, ಒಂದು ಮಂತ್ಲಿ ಇನ್ಕಮ್ ಅನ್ಬೋದು, ಈ ರೀತಿ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಎಲ್ಲ ರೈತರು ಮಾಡಿಕೊಂಡು ತಮ್ಮ ಆರ್ಥಿಕ ಒಂದು ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಬೋದು. ಯಾವುದೇ ಬೆಳೆ ಮಾಡಿದರೂ ಕೂಡ ನಾವು ಒಂದು ಅದರ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗ್ತದೆ. ಇಳುವರಿಯನ್ನು ಹೆಚ್ಚಿಗೆ ಮಾಡಿಕೊಂಡು ಬೆಳೆಯೋದ್ರಿಂದ ನಮ್ಗೆ ಖಂಡಿತವಾಗಿಯೂ ಲಾಭ ಆಗೇ ಆಗುತ್ತೆ ಸ್ನೇಹಿತರೆ. ಈಗ ನಾವು ಏನು ಮಾಡ್ತೀವಿ, ದರ ಬೆಲೆ ಸಾಮಾನ್ಯವಾಗಿ ಬೆಲೆ ಒಮ್ಮೆ ಇರ್ತದೆ, ಒಮ್ಮೆ ಹೋಗ್ತದೆ ಅಂತ ಹೇಳಿ ನಾವು ಒಂದು ಬೆಳೆ ಬೆಳೆದಿರ್ತೀವಿ. ಅದಕ್ಕೆ ಒಮ್ಮೆ ದರ ಬೆಲೆ ಸಿಗಲ್ಲ, ಮತ್ತೊಮ್ಮೆ ಸಿಗ್ತದೆ. ಈ ರೀತಿ ಒಂದು ಕಣ್ಣಾಮುಚ್ಚಾಲೆ ರೈತರ ಬಾಳು ಇರುತ್ತೆ ಸ್ನೇಹಿತರೆ. ಅದಕ್ಕಾಗಿ ನಾವು ವರ್ಷ ಪೂರ್ತಿ ಒಂದು ಬೆಳೆ ಇರುವುದರಿಂದ ನಮ್ಗೆ ಹನ್ನೆರಡು ತಿಂಗಳಲ್ಲಿ ಒಂದು ಬಾರಿ ಆದರೂ ನಮ್ಗೆ ಒಂದೆರಡು ಬಾರಿ ಆದರೂ ನಮಗೆ ಅದರ ಬೆಲೆ ಸಿಕ್ಕೇ ಸಿಗ್ತದೆ. ಅದರಿಂದ ನಮಗೆ ಲಾಭ ಆಗೇ ಆಗುತ್ತೆ. ಅದಕ್ಕಾಗಿ ಇಂಥ ಒಂದಿಷ್ಟು ತೋಟಗಾರಿಕೆ ಬೆಳೆ, ಬಾಳೆ ಆಗಿರ್ಬೋದು, ಸೀಬೆ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಇಂಥ ಬೆಳೆಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಬೆಳೆಯುವುದರಿಂದ ನಮಗೆ ಖಂಡಿತವಾಗಿಯೂ ಅದರ ಬೆಲೆ ನಮಗೆ ಸಿಗ್ತದೆ. ಅದರಿಂದ ನಮಗೆ ಆದಾಯ ಬಂದೇ ಬರ್ತದೆ ಸ್ನೇಹಿತರೆ. ದಯವಿಟ್ಟು ಇಂಥ ಬೆಳೆಗಳನ್ನು ಅಳವಡಿಸ್ಕೊಂಡು ಇದನ್ನು ಮಾಡುವುದರಿಂದ ನಿಮಗೆ ತುಂಬ ಒಂದು ಲಾಭ ಆಗೇ ಆಗ್ತದೆ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಯಾವುದೇ ಬೆಳೆ ಮಾಡಿದರೂ ಕೂಡ ಅದರಿಂದ ನಾವು ಇಳುವರಿಯನ್ನು ಹೆಚ್ಚಿಗೆ ಮಾಡಿಕೊಂಡು ಬೆಳೆಯುವುದರಿಂದ ನಮಗೆ ಲಾಭ ಆಗೇ ಆಗುತ್ತೆ. ಇಳುವರಿ ನಮ್ಗೆ ಕಡಿಮೆ ಬಂದ್ರೆ, ಇತ್ತ ಬೆಳೆಯೂ ಇಲ್ಲ, ಇತ್ತ ಇಳುವರಿಯೂ ಇಲ್ಲ ಅಂದರೆ ನಮಗಲ್ಲಿ ಸಾಕಷ್ಟು ಸಮಸ್ಯೆ ಎದುರಾಗೋದು ಖಂಡಿತ ಸ್ನೇಹಿತರೆ. ಇಲ್ಲಿ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಈ ಕೃಷಿ ಕಾರ್ಯದಲ್ಲಿ ತೊಡಗಿದ್ದೇನೆ. ಆದರೂ ಕೂಡ ನನಗೆ ಒಂದು ಯಾವುದೋ ಒಂದು ಅನುಕೂಲ ಆಗಿರ್ಕಿಲ್ಲ ಸ್ನೇಹಿತರೆ. ಇಂಥ ಒಂದು ಬೆಳೆ, ಇಂಥ ಒಂದು ಇಳುವರಿ ಹೆಚ್ಚಿಗೆ ಮಾಡಿಕೊಂಡು ಬೆಳೆಯುವುದು, ಈ ರೀತಿ ಎಲ್ಲ ಅಳವಡಿಸ್ಕೊಂಡು ಒಂದು ಸುಧಾರಿತ ಕ್ರಮವನ್ನು ಅಳವಡಿಸಿಕೊಂಡಾಗ ಆಗ ನನಗೆ ಒಂದು ಈ ಕೃಷಿಯಲ್ಲಿ ಒಂದು ನಂಬಿಕೆ ಅನ್ನೋದು ಬಂತು ಸ್ನೇಹಿತರೆ. ತಂದು ಹಾಕೋದು ಅವಶ್ಯಕತೆಯೇ ಇಲ್ಲ. ಒಟ್ಟಿನಲ್ಲಿ ನಿಮ್ಗೆ ಹೇಳೋದಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಏನಪ್ಪ ಅಂತ ಕೇಳಿದ್ರೆ ತನ್ನಿಂದ ತಾನೇ ಬೆಳೆಯೋದು, ನಾವು ಹಚ್ಚೋದಷ್ಟೇ ಮಾಡೋದು. ಮತ್ತು ಹಾಗೆ ಅದೇ ರೀತಿ ಅಲ್ಲಿ ನಾವು ಹಚ್ಚುವ ಟೈಮ್ದಾಗ ಸಾಕಷ್ಟು ಒಂದು ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಂಡಿದ್ದಿದ್ರೆ ಮುಂದೆ ಅದು ನಾಲ್ಕೈದು ವರ್ಷ ತನಕ ಯಾವುದೇ ಉಳುಮೆ, ಯಾವುದೇ ಗೊಬ್ಬರ, ಯಾವುದೇ ಏನೂ ಇಲ್ಲದಿದ್ದರೂ ಕೂಡ ಒಂದು ಸರಿಯಾದ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲೇ ತನಗೆ ಬೇಕಾದ ಗೊಬ್ಬರವನ್ನು ತಾನೇ ತಯಾರು ಮಾಡ್ಕೊಳ್ತದೆ ಬೆಳೆ ತನಗೆ ಬೇಕಾದಾಗೆ. ಸಾಕಷ್ಟು ನಾವೇನು ಸಿಕ್ಕಾಪಟ್ಟೆ ಮರಿ ಕೊಯ್ಯೋದು ಬೇಡ, ಎಲೆ ಕೊಯ್ಯೋದು ಬೇಡ, ಏನೂ ಮಾಡೋದು ಬೇಡ. ಕಳೆ ನಿರ್ವಹಣೆ ಕೂಡ ಮಾಡೋದು ಮಾಡೋದು ಕೂಡ ಅದು ಅಷ್ಟೇನು ಅವಶ್ಯಕತೆ ಬೀಳಲ್ಲ. ಮ ಕಳೆನೂ ಬರೋಲ್ಲ ಸ್ನೇಹಿತರೆ. ಕಳೆ ಯಾಕೆ ಬರೋಂಗಿಲ್ಲ ಅಂದ್ರೆ ಗಿಡದ ನೆರಳು ಸಾಕಷ್ಟು ಬಿದ್ದಿರ್ತದೆ, ಮತ್ತು ಅಲ್ಲಿ ಕಳೆ ಉತ್ಪಾದನೆ ಕಡಿಮೆ ಆಗ್ತದೆ, ಕಳೆ ಸಮಸ್ಯೆ ಇರೋಲ್ಲ. ಮೊದಲ ಮ ಒಂದು ಮೂರು ನಾಲ್ಕು ತಿಂಗಳಷ್ಟು ಕಳೆ ಇರ್ತದೆ. ಆಗೊಂದು ಎರಡು ಮೂರು ಬಾರಿ ನಾವು ಕಳೆಯನ್ನು ತಕ್ಕೊಂಡ್ರೆ ಮುಗೀತು ಸ್ನೇಹಿತರೆ. ಇದರ ಮೇಲೆ ನೀವು ಈ ಬಾಳೆಯನ್ನು ಏನು ಐದು ವರ್ಷ ಕಾದರೂ ಕೂಡ ಅಲ್ಲಿ ನಿಮಗೆ ಯಾವುದೇ ಒಂದು ಕಳೆ ಸಮಸ್ಯೆ ಬರೋಲ್ಲ. ರೌಂಡ್ ಬೇಲಿ ಥರ ಒಂದು ಸ್ವಲ್ಪ ನಾವು ಇದನ್ನು ಮಾಡ್ಕೋಬೇಕಾಗ್ತದೆ. ಸೈಡ್ ಏನಾದರೂ ನಾವು ಈ ನಮ್ಮ ದನಕರುಗಳಿಗೆ ಮೇವು ಅನ್ಬೋದು. ಈ ಹೆಚ್ಚಿಗೆ ಮಾಡೋರು ಉಳ್ಳವರನ್ನೇ ಹೆಚ್ಚಿಗೆ ಮಾಡೋದು. ಈ ಸಣ್ಣ ರೈತರು ಕಡಿಮೆ ಪ್ರಮಾಣದಲ್ಲಿ ಮಾಡಿಕೊಂಡು ಈ ರೀತಿ ಮಾರಾಟ ಮಾಡ್ಬೋದು. ಮತ್ತು ಈಗ ಭಾಳಷ್ಟು ಜನ ಈಗ ಎಕರೆಗಟ್ಟಲೆ ಮಾಡಿ ಅದನ್ನು ಅದರೆಲ್ಲ ಲಾಭನ ಶ್ರೀಮಂತರೇ ಮಾಡಿ ಶ್ರೀಮಂತರ ಶ್ರೀಮಂತರೇನೆ ಅವ್ರಿಗೆ ಅವ್ರಿಗೆ ಲಾಭ ಆಗ್ತಾಯಿದೆ ಸ್ನೇಹಿತರೆ. ಈ ಬಡವರಿಗೇನು ಆಗ್ತಾಯಿಲ್ಲ ಇದು. ನೀವು ನೋಡ್ಬೋದು, ಸಾಕಷ್ಟು ಜನರು ಉಳ್ಳವರೇ ಎಕರೆಗಟ್ಟಲೆ ಹತ್ತು ಎಕರೆಗಟ್ಟಲೆ ಮಾಡಿ ಅದರ ಲಾಭನ ಪಡ್ಕೊಳ್ತಾ ಇದ್ದಾರೆ. ನಾವು ಸಣ್ಣ ರೈತರು ಸಣ್ಣ ಪ್ರಮಾಣದಲ್ಲಿ ಸಣ್ಣ ಬೆಳೆ ಮಾಡಿ ನಾವು ಗ್ರಾಹಕರಿಗೆ ನೇರ ಮಾಡ ನೇರ ಮಾರಾಟ ಮಾಡುವುದು ಮತ್ತು ನಾವು ಇದರಿಂದ ಲಾಭನ ತಗೋಬೋದು ಸ್ನೇಹಿತರೆ.
ನ್ಯಾಚುರಲ್ ಅಂದರೆ ಯಾವ ರೀತಿಪ್ಪ ಅಂತ ಕೇಳಿದ ಕೇಳೋದಾದರೆ ನೀವು ನ್ಯಾಚುರಲ್ ಈಗ ನಾವು ನಮ್ಮ ಹಿತ್ತಲಲ್ಲಿ ಅಥವಾ ಎಲ್ಲೋ ಒಂದು ಖಾಲಿ ಬಿದ್ದಿರ್ತಕ್ಕಂಥ ಜಾಗದಲ್ಲಿ ಒಂದು ಯಾವ ರೀತಿ ಒಂದು ಯಾವುದೋ ಒಂದು ಗಿಡ ತನ್ನಿಂದ ತಾನೇ ಹುಟ್ಟಾಕೊಂಡು ಸದೃಢವಾಗಿ ಬೆಳೀತಾ ಇರ್ತದೆ, ನೀವು ನೋಡಿರ್ಬೋದು ಸ್ನೇಹಿತರೆ. ಅದೇ ನ್ಯಾಚುರಲ್. ಈಗ ನಾವು ಜಮೀನಿನಲ್ಲಿ ನಾವು ಏನೋ ಮಾಡೋಕ್ಕೋಗಿ ಏನೋ ಒಂದೊಂದು ಆಗ್ತಿರ್ತವೆ. ತನ್ನಿಂದ ತಾನೇ ಬಿದ್ದು ನಾಟಿರ್ತಕ್ಕಂಥ ಒಂದು ಯಾವುದೇ ಒಂದು ಕಳೆ ಗಿಡ ಇರ್ಬೋದು, ಒಂದು ಯಾವುದೇ ನಮಗೆ ಬೇಕಾ ಬೇಡವಾದ ಗಿಡ ಇರ್ಬೋದು, ಎಷ್ಟು ಸಮೃದ್ಧವಾಗಿ ನೀವು ಬೆಳೆದಿರ್ತದೆ ಅಂತ ನೋಡ್ಬೋದು. ಅದಕ್ಕೆ ಯಾರಲ್ಲಿ ನೀರು ಹಾಕಿರೋದಿಲ್ಲ, ಯಾರೂ ಅದಕ್ಕೆ ಗೊಬ್ಬರನೂ ಕೊಟ್ಟಿರೋದಿಲ್ಲ, ಸರಿಯಾಗಿ ಯಾರೂ ಏನೂ ವ್ಯವಸ್ಥೆನೂ ಮಾಡಿರೋದಿಲ್ಲ. ಆದರೂ ಕೂಡ ಅಲ್ಲಿ ಅದು ಯಥೇಚ್ಛವಾಗಿ ತುಂಬ ಒಂದು ಗ್ರೋತನ್ನು ದಿಂದ ಬೆಳೀತಾ ಇರ್ತದೆ. ನೀವು ನೋಡಿರ್ಬೋದು ಸ್ನೇಹಿತರೆ, ಎಲ್ಲೋ ವೇಸ್ಟ್ ಆದಂಥ ಜಾಗದಲ್ಲಿ ಬೆಳೆದಿರ್ತಾವೆ. ಅದೇ ರೀತಿ ಇಲ್ಲಿ ನಾವು ಮಾಡಬೇಕಾದ್ರೆ ಒಂದು ನ್ಯಾಚುರಲ್ ಫಾರ್ಮಿಂಗ್ದಲ್ಲಿ ನ್ಯಾಚುರಲ್ ಅಂದರೆ ಯಾವ ರೀತಿ ಅನ್ನೋದನ್ನು ಇಲ್ಲಿ ನೀವು ನೋಡೋದಾದರೆ, ಹೊರಗಡೆ ಯಾವ ರೀತಿ ಒಂದು ಸಸ್ಯ ಬೆಳೆದಿರ್ತದೆ ಆ ರೀತಿ ನಮ್ಮ ಜಮೀನಿನಲ್ಲಿ ಬೆಳಿಬೇಕು ಸ್ನೇಹಿತರೆ. ಇದು ಮುಖ್ಯವಾದ ವಿಷಯ, ನೆನ್ಪಿಟ್ಕೊಳ್ಳಿ. ಈಗ ನಾವು ಸಾಕಷ್ಟು ಏನೋ ಒಂದು ಕೊಡೋಕೆ ಹೋಗಿ ಏನೋ ಒಂದು ಗೊಬ್ಬರ ಕೊಟ್ಟು ಏನೋ ಒಂದು ರೋಗ ತೊಗೊಂಡು ಈಗ ನಾವು ಈ ಮೆಡಿಸಿನ್ ತೊಗೋತೀವಿ ಸ್ನೇಹಿತರೆ, ಯಾವುದೋ ಒಂದು ಔಷಧಿನ ನೀವು ಡಾಕ್ಟ್ರನ್ನ ಬೇಕಾದ್ರೆ ಕೇಳಿರಿ. ಒಂದು ಯಾವುದೋ ಒಂದು ನಮ್ಗೆ ಈಗ ಒಂದು ಕಾಯಿಲೆಗೆ ನಾವು ಮೆಡಿಸಿನ್ ತೊಗೋತೀವಿ, ಅದರಿಂದ ಸೈಡ್ ಎಫೆಕ್ಟ್ ಕೂಡ ಇರ್ತದೆ ನೋಡಿ ಸ್ನೇಹಿತರೆ ನೀವು. ಆ ರೀತಿ ನಾವು ಇಲ್ಲಿ ಒಂದು ನಾವು ಔಷಧಿ ಸಿಂಪರಣೆ ಆಗಿರ್ಬೋದು, ಒಂದು ಕೆಮಿಕಲ್ ಗೊಬ್ಬರ ಆಗಿರ್ಬೋದು, ಏನೋ ನಾವು ಕೊಡೋಕೆ ಹೋದರೂ ಕೂಡ ಅದರಿಂದ ನಮ್ಗೆ ಸೈಡ್ ಎಫೆಕ್ಟ್ ನಮ್ಮ ಬೆಳೆಗೆ ಇದ್ದೇ ಇರ್ತದೆ ಸ್ನೇಹಿತರೆ. ಅದಕ್ಕಾಗಿ natural farming is the best farming in agriculture ಅನ್ಬೋದು ಸ್ನೇಹಿತರೆ. ಮತ್ತು ಇವೇನು ಹೇಳಕದಪ್ಪ ಅಂತ ಅನ್ಬಾರ್ದು ನೀವು ಸ್ನೇಹಿತರೆ, ಏನೂ ಮಾಡೋನಿಲ್ದ ಯಾವುದೂ ಬೆಳೆ ಬರಲ್ಲ. ನೀವು ಇಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಮಾಡುವಾಗ ನಮ್ಮಲ್ಲಿಗೆ ಈಗ ಆರ್ಗ್ಯಾನಿಕ್ ಆಗಿ ಸಿಗ್ತಕ್ಕಂಥ ಈ ಕೀಟನಾಶಕಗಳು, ಆರ್ಗ್ಯಾನಿಕ್ ಗೊಬ್ಬರಗಳು ಮತ್ತು ಅದೇ ರೀತಿ ಎಲ್ಲ ಆರ್ಗ್ಯಾನಿಕ್ ಆಗಿ ಸಿಗ್ತಕ್ಕಂಥ ಪ್ರಾಡಕ್ಟ್ಗಳು ಲಭ್ಯವಿವೆ. ಅವನ್ನು ಸ್ವಲ್ಪ ಬಳಸ್ಕೋಬೋದು ಬಳಸ್ಕೋಬೇಕಾಗ್ತದೆ ಸ್ನೇಹಿತರೆ. ಈಗ ಒಂದು ಯಾವುದೋ ಒಂದು ರೋಗ ಬಾಧೆ ಅದು ಏನಾದರೂ ಕಂಡುಕೊಂಡಿದ್ರೆ ಅಲ್ಲಿ ನಾವು ಈ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ಬೋದು. ಮತ್ತು ಯಾವುದೇ ಒಂದು ಶಿಲೀಂಧ್ರ ರೋಗ ಬಂದಿತ್ತಪ್ಪ ಅಂತ ಕೇಳಿದ್ರೆ ಅಲ್ಲಿ ನಾವು ಈ ಶಿಲೀಂಧ್ರಗಳನ್ನು ಕೂಡ ಅಲ್ಲಿ ಸ್ಪ್ರೇ ಮಾಡಬೇಕಾಗ್ತದೆ. ಶಿಲೀಂಧ್ರ ಕೀಟನಾಶಕಗಳಿರ್ತಾವೆ, ಈ ಸುಡೋಮೋನಾಸ್ ಆಗಿರ್ಬೋದು, ಟೈಕೋ ಟ್ರೈಕೋಡರ್ಮಾ ಆಗಿರ್ಬೋದು, ಇನ್ನೂ ಏನೇನೋ ಅದಾವೆ ಸ್ನೇಹಿತರೆ. ಅವನ್ನೂ ಎಲ್ಲ ಕೂಡಿ ನಾವು ಅಲ್ಲಿ ಸ್ಪ್ರೇ ಮಾಡೋದು. ಮತ್ತು ಈ ಆರ್ಗ್ಯಾನಿಕ್ ಈ ಸಾವಯವ ಗೊಬ್ಬರಗಳನ್ನು, ಎರೆ ಗೊಬ್ಬರ ಆಗಿರ್ಬೋದು, ಇಂಥವನ್ನ ಕೊಟ್ಕೊತ ಹೋಗಬೇಕಾಗ್ತದೆ. ಸಾವಯವ ಒಂದು ಟಾನಿಕ್ಗಳು ಸ್ಪ್ರೇ ಇದಾವೆ, ಕೀಟನಾಶಕಗಳದಾವೆ, ಇವನ್ನೂ ಎಲ್ಲ ನಾವು ಸ್ಪ್ರೇ ಮಾಡಬೇಕಾಗ್ತದೆ. ಮತ್ತು ಏನೂ ಮಾಡೋದಿಲ್ಲ ಅಂತಂತ ತಿಳ್ಕೊಂಡು ಆಗಲ್ಲ ಸ್ನೇಹಿತರೆ, ಮಾಡಬೇಕಾಗ್ತದೆ ಇಂಥ ಒಂದು ಕೆಲಸಗಳನ್ನು ಕೂಡ. ಎಲ್ಲ ಇವೆ ಔಷಧಿಗಳು. ಸಾವಯವದಲ್ಲಿಯೂ ಕೂಡ ನಾವು ನಿರ್ವಹಣೆ ಮಾಡ್ಬೋದು. ಪ್ರತಿಯೊಂದಕ್ಕೂ ಒಂದೊಂದು ಸಾವಯವ ಔಷಧಿ ಪ್ರತಿಯೊಂದು ರೋಗಕ್ಕೂ ಕೂಡ ಇದೆ ಸ್ನೇಹಿತರೆ, ನೀವು ನೋಡ್ಬೋದು.
ಟ್ರೈಕೋಡರ್ಮಾ, ಸೂಡೋಮೊನಾಸು, ಮೆಟಾರೈಸಿಯಮ್ಮು, ಮೆಟಾರೈಸಿಯಮ್ ಅನಿಸೋಪ್ಲಿಯಾ, ಹಾಗೆ ಇನ್ನೂ ಏನೇನೋ ಭಾಳಷ್ಟು ಅದಾವೆ ಸ್ನೇಹಿತರೆ. ಮತ್ತು ಆದಷ್ಟು ಈ ಕೀಟನಾಶಕವಾಗಿ ನಾವು ಬೇವಿನ ಎಣ್ಣೆಯನ್ನು ಕೂಡ ಬಳಸೋದು ತುಂಬ ಸೂಕ್ತ. ಮತ್ತು ಬುಡಕ್ಕೆ ನಾವು ಬೇವಿನ ಹಿಂಡಿಯನ್ನು ಕೂಡ ಕೊಡಬೇಕಾಗ್ತದೆ. ಇದು ನ್ಯಾಚುರಲ್ ಫಾರ್ಮಿಂಗ್. ಮತ್ತು ಹಚ್ಚೋದು ಹಾಗೆ ಕೊಡಿರೋದು ಅಂತ ಅನ್ನೋದು ಸರಿಯಲ್ಲ ಸ್ನೇಹಿತರೆ, ಮಾಡಬೇಕಾಗ್ತದೆ ಇವುಗಳನ್ನು. ಈಗ ನಾವು ರಾಸಾಯನಿಕ ಬಳಸೋದು ಬೇಡ ಅಂತ ಹೇಳಿದ್ದೆ. ರಾಸಾಯನಿಕ ಬಳಸದೇ ಇದ್ದರೆ ಬರೋದಾದರೂ ಹೇಗೆ ಅಂತ ನೀವು ಅನ್ಬೋದು. ಇಂಥವೆಲ್ಲ ಅದಾವು. ಇವನ್ನೆಲ್ಲ ನಾವು ಆರ್ಗ್ಯಾನಿಕ್ಕಾಗಿ ನಾವು ಈ ಕೀಟನಾಶಕಗಳು ಅದಾವೆ ಸಾವಯವದಲ್ಲಿ, ಗೊಬ್ಬರಗಳಿವೆ, ಮತ್ತು ಹಾಗೆ ಗ್ರೋತ್ ಪ್ರಮೋಟರ್ಗಳಿವೆ, ಜೀವಾಮೃತ ಇದೆ, ಬ್ಯಾಕ್ಟೀರಿಯಾಗಳಿವೆ. ಇಂಥವನ್ನೆಲ್ಲ ನಾವು ಅದಕ್ಕೆ ಬೆಳೆಗೆ ಕೊಡುವುದರಿಂದ ಒಂದು ಉತ್ಕೃಷ್ಟವಾದ ಬೆಳೆಯನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಇಲ್ಲ ಇವೇನು ಹೇಳೋದಪ್ಪ ಅಂತ ನಿಮ್ಗೆ ಅನಿಸ್ಬಾರ್ದು ಸ್ನೇಹಿತರೆ. ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪ್ರತಿಯೊಂದಕ್ಕೂ ಎಲ್ಲ ಒಂದು ಅನುಕೂಲ ಇದೆ ಸ್ನೇಹಿತರೆ. ನಾವು ಆರ್ಗ್ಯಾನಿಕ್ ಮಾಡೋರಿಗೂ ಇದೆ, ರಾಸಾಯನಿಕ ಮಾಡೋರಿಗೂ ಇದೆ. ಮತ್ತು ರಾಸಾಯನಿಕ ಮಾಡಬೇಡ್ರಿ ಅಂತ ಏನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಅದನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾವು ಬಳಸ್ಬೋದು, ಕಡಿಮೆ ಪ್ರಮಾಣದಲ್ಲಿ ಬಳಸ್ಬೋದು. ಇದನ್ನು ನಾವು ಸಾವಯವವನ್ನು ಹೆಚ್ಚಿಗೆ ಮಾಡಿಕೊಂಡು ಅದನ್ನು ಒಂದು ಪರ್ಸೆಂಟೇಜ್ ಕಡಿಮೆ ಪ್ರಮಾಣದಲ್ಲಿ, ಈಗ ನೂರಕ್ಕೆ ನೂರು ಪರ್ಸೆಂಟ್ ಮಾಡ್ತಿರ್ತೀವಿ, ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟಷ್ಟು ಅದನ್ನು ನಾವು ಈ ರಾಸಾಯನಿಕವನ್ನು ಮಾಡ್ಬೋದು. ಏನಾದರೂ ಒಂದು ಬಹಳ ದೊಡ್ಡ ರೋಗದ ಸಮಸ್ಯೆ, ಒಂದು ಯಾವುದೋ ಒಂದು ರೋಗ ಬಂದಿತ್ತಪ್ಪ ಅಂತ ಕೇಳಿದ ಅಂಥ ಟೈಮ್ದಾಗ ಒಂದು ಸಾರಿ ವರ್ಷದಲ್ಲಿ ಒಂದು ಬಾರಿ ಎರಡು ಬಾರಿ ನಾವು ಯಾವುದೋ ಒಂದು ಕ್ರಿಮಿನಾಶಕ, ಕೀಟನಾಶಕ ಇಂಥದನ್ನು, ಶಿಲೀಂಧ್ರನಾಶಕಗಳನ್ನ ಸಿಂಪಡಣೆ ಕೂಡ ಮಾಡ್ಬೋದು. ಅದರಿಂದ ಏನು ತೊಂದರೆ ಇಲ್ಲ ಸ್ನೇಹಿತರೆ. ಈ ನೀವು ನೋಡ್ಬೋದು ಸ್ನೇಹಿತರೆ, ನಾನು ಕಳೆದ ಒಂದು ಆರು ಏಳು ತಿಂಗಳಿಂದ ಯಾವುದೇ ಒಂದು ರಾಸಾಯನಿಕ ಹಾಗೂ ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಸಿಂಪರಣೆ ಆಗಲಿ ಯಾವುದನ್ನು ಮಾಡಲ್ದೆ ಈ ರೀತಿ ಹಣ್ಣುಗಳು ಬರ್ತಾಯಿವೆ ಸ್ನೇಹಿತರೆ. ತುಂಬ ಚೆನ್ನಾಗಿ. ಇದು ಏನೋ ರಸಬಾಳೆ ಅಂತಾರೋ ಏನೋ ನನಗೇನು ಗೊತ್ತಿಲ್ಲ. ಇದು ನಾವು ಜವಾರಿ ತಳಿ ಅಂತ ಅಂತೀವಿ. ತುಂಬ ಒಂದು ಉತ್ತಮ ಬೆಲೆ ಕೂಡ ಇದಕ್ಕೆ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಯಾವುದೇ ಒಂದು ಕೆಮಿಕಲ್ ಹಾಕಲ್ದೆ ಮಾಡಲ್ದೆ ಈ ರೀತಿ ಬರ್ತಾಯಿದೆ. ನ್ಯಾಚುರಲ್ಲಾಗಿ, ಫುಲ್ ನ್ಯಾಚುರಲ್ಲಾಗಿ. ಅಷ್ಟೊಂದೇನು ಕಳೆ ಕೂಡ ಬರ್ತಾಯಿಲ್ಲ. ನೀವು ನೋಡ್ಬೋದು, ಕಳೆಯನ್ನು ಕೂಡ ಇಲ್ಲಿ ನಾವು ತೆಗೆದೇ ಇಲ್ಲ ಕಳೆದ ಒಂದು ಆರು ಏಳು ತಿಂಗಳಿಂದ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಬರ್ತಾಯಿವೆ ಗೊನೆಗಳು. ಮೊದಲು ನಾಟಿ ಮಾಡಿದ ಟೈಮ್ದಾಗ ನಮಗಿಲ್ಲಿ ಸಾಕಷ್ಟು ಗೊನೆ ಕಡಿಮೆ ಪ್ರಮಾಣದಲ್ಲಿ ಬಂದಿದ್ದು ಅನ್ಬೋದು ಸ್ನೇಹಿತರೆ. ಈಗ ಮೊದಲು ಇಲ್ಲಿ ನಮಗೆ ಒಂದು ಹತ್ತತ್ರ ಒಂದು ಐದರಿಂದ ಆರು ಕೆ ಜಿ, ಏಳು ಕೆ ಜಿ, ಎಂಟು ಕೆ ಜಿ ಆದ್ರೆ ಮುಗೀತು ಸ್ನೇಹಿತರೆ. ಈಗ ಹತ್ತರಿಂದ ಹನ್ನೆರಡು ಕೆ ಜಿ ಈಗ ಬರ್ತಾಯಿದ್ದೀವಿ ಈಗ ಗೊನೆಗಳು. ನೀವು ನೋಡ್ಬೋದು.
ಹತ್ತರಿಂದ ಹನ್ನೆರಡು ಕೆ ಜಿ ಗೊನೆಗಳು ಬರ್ತಾವೆ. ನಾವು ಸಾಕಷ್ಟು ಕೆಮಿಕಲ್ ಹಾಕಿ ಮಾಡಿ ಸಿಕ್ಕಾಪಟ್ಟೆ ಖರ್ಚು ಮಾಡಿದಾಗ ನಮಗೆ ಈ ರೀತಿ ಬಂದಿರಲಿಲ್ಲ ಸ್ನೇಹಿತರೆ. ನಾವು ನ್ಯಾಚುರಲ್ ಆಗಿ ಮಾಡೋದ್ರಿಂದ ಈ ರೀತಿ ಗೊನೆಗಳು ಬರ್ತವೆ ಸ್ನೇಹಿತರೆ. ನೀವು ನೋಡ್ಬೋದು, ಬುಡ ಕೂಡ ದಪ್ಪವಾಗಿವೆ, ಮರಿಗಳು ಬರ್ತಾವೆ, ಹೆಲ್ತಿ ಮರಿಗಳು. ಇದನ್ನು ನಾವು ಒಂದು ಎರಡು ಇಲ್ಲಿ ಕಾಕೋಬೋದು. ಸದೃಢ ಮರಿಗಳನ್ನು ಗೊನೆ ಕಟಾವಿಗೆ ಬಂದ ನಂತರ ಒಂದು ಸೈಡ್ ಒಂದು ಮರಿ ಕಾಕೊಂಡು ಇದನ್ನು ಯಾವುದು ಒಂದು ಉತ್ತಮವಾದ ಸಸಿ ಅಥವಾ ಈ ಮರಿ ಅನ್ನಿಸ್ತದೆ ಅದನ್ನು ನಾವು ಇಲ್ಲಿ ಕಾಕೋಬೋದು. ಪ್ರತಿ ಒಂದು ವಾರ ವಾರಕ್ಕೆ ಒಂದು ಒಂದು ಎಂಟರಿಂದ ಹತ್ತು ಗೊನೆ ನಾವು ತಗೊಳ್ಳೋದು ಸ್ನೇಹಿತರೆ. ಎಂಟು ಹತ್ತು ಗೊನೆಗಳಿಂದ ನಮಗೆ ಇಲ್ಲಿ ಒಂದು ಮೂರು ನಾಲ್ಕು ಸಾವಿರ ಆದಾಯ ಬಂದೇ ಬರ್ತದೆ ಸ್ನೇಹಿತರೆ. ತುಂಬ ಒಳ್ಳೆಯ ದರ ಕೂಡ ಇರ್ತದೆ. ನಾವು ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡಿದ ಖುಷಿ ನಮಗೂ ಇರ್ತದೆ. ಅವರು ರೈತರಿಂದ ಪಡೆದಿದ್ದೀವಿ ಫಲ ಅನ್ನತಕ್ಕಂಥ ಖುಷಿ ಅವ್ರಿಗೂ ಇರ್ತದೆ. ಮತ್ತು ತುಂಬ ಉತ್ಸಾಹದಿಂದ ನಮ್ಮಲ್ಲಿ ಖರೀದಿ ಮಾಡ್ತಾರೆ ಗ್ರಾಹಕರಿಂದ. ನಮ್ಮ ಗ್ರಾಹಕರ ಮತ್ತು ರೈತರ ನೇರವಾಗಿ ನಾವು ನಾವು ಮಾಡೋದರಿಂದ ನಮಗೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಆಗ್ತದೆ. ನಾವು ಈ ಮಾರ್ಕೆಟ್ಗಿಂತನೂ ಒಂದು ಹತ್ತು ರೂಪಾಯಿ ಕಡಿಮೆ ಕೊಟ್ಟರು ಕೂಡ ನಮಗೆ ಒಳ್ಳೆಯ ಇನ್ಕಮ್ ಬರುತ್ತದೆ ಸ್ನೇಹಿತರೆ. ಇದರಲ್ಲಿ ಏನು ಎರಡು ಮಾತಿಲ್ಲ. ಇಲ್ಲಿ ನಾನು ಪ್ರಾಕ್ಟಿಕಲ್ಲಾಗಿ ಈ ಕಳೆದ ಎರಡು ವರ್ಷದಿಂದ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ನನಗೆ ಇನ್ಕಮ್ ಬರ್ತಾಯಿದೆ ಅನ್ಬೋದು. ಈ ಕೇವಲ ಒಂದು ಇಪ್ಪತ್ತು ಗುಂಟೆ ಅಥವಾ ಇಪ್ಪತ್ತು ಗುಂಟೆಗಿಂತ ಕಡಿಮೆ ಬಾಳೆಯಿಂದ ಒಂದು ನಾನ್ನೂರು ಐನೂರು ಗಿಡ ಇರ್ಬೋದು ಸ್ನೇಹಿತರೆ. ಇದರಿಂದ ನನಗೆ ಮನೆ ಖರ್ಚಿಗೆ ತುಂಬ ಉತ್ತಮವಾದ ಒಂದು ಆದಾಯ ಬರ್ತಾಯಿದೆ. ಮತ್ತು ಇದರ ಜೊತೆಗೆ ನಾವು ಕಬ್ಬು ಮತ್ತು ಹಾಗೆ ಇನ್ನುಳಿಕ ಇನ್ನುಳಿದ ಬೆಳೆಗಳನ್ನು ಕೂಡ ನಾವು ಮಾಡ್ಕೊತಾ ಹೋಗೋದರಿಂದ ಒಂದು ಉತ್ತಮವಾದ ಸದೃಢ ಒಂದು ಆರ್ಥಿಕವಾಗಿ ನಾವು ನೆಲೆ ನಿಲ್ಬೋದು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ನಾನು ಮತ್ತೆ ಅದನ್ನೇ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಹೆಚ್ಚು ರಸಗೊಬ್ಬರ, ಕೀಟನಾಶಕ ಯಾವುದೋ ಒಂದನ್ನು ಹೆಚ್ಚು ಬಳಸದೆ ಈ ರೀತಿ ಒಂದು ನ್ಯಾಚುರಲ್ ಫಾರ್ಮಿಂಗ್ ಅನ್ಬೋದು, ನೈಸರ್ಗಿಕವಾಗಿ ತನ್ನಿಂತಾನೇ ಬೆಳೆಯುವ ಕ್ರಿಯೆ ಅನ್ಬೋದು. ನಾವೇನು ಹೆಚ್ಚು ಅದಕ್ಕೆ ಮಾಡೋದಿಲ್ಲ ಸ್ನೇಹಿತರೆ. ಅದು ತನ್ನಿಂತಾನೇ ಬೆಳೆಯೋದ್ರಿಂದ ನಮಗೆ ನಾವು ಏನಾದರೂ ಒಂದು ಕೆಮಿಕಲ್ ಮಾಡೋದ್ರಿಂದ ಅದಕ್ಕೆ ಒಂದು ಕೆಮಿಕಲ್ ಒಂದು ರೋಗ ಕಡಿಮೆ ಮಾಡೋಕೆ ಹೋಗಿ ನಮಗೆ ನಾಲ್ಕು ರೋಗ ಬರ್ತವೆ ಅಂತ ಹೇಳ್ಬೋದು. ಒಂದು ಗೊಬ್ಬರ ಕೊಡೋದ್ರಿಂದ ಮತ್ತೊಂದು ಗೊಬ್ಬರದ ಅನಿವಾರ್ಯತೆ ಅದಕ್ಕೆ ಉಂಟಾಗ್ಬೋದು. ಅದಕ್ಕಾಗಿ ನಾವು ಇಲ್ಲಿ ಮೊದಲಿನ ಒಂದು ನಾಟಿ ಮಾಡೋ ಪೂರ್ವ ನಾಟಿಗಿಂತ ಪೂರ್ವದಲ್ಲಿ ನಾವು ಭೂಮಿ ತಯಾರಿ ಮಾಡಿ ಮಾಡುವಾಗ ಒಂದು ಸಾಕಷ್ಟು ಗೊಬ್ಬ ಗೊಬ್ಬರವನ್ನು ಹಾಕಿ ಮತ್ತು ಅದೇ ರೀತಿ ಒಂದು ಹಸಿರೆಲೆ ಗೊಬ್ಬರವನ್ನು ಮಾಡಿ ಭೂಮಿಗೆ ಸೇರಿಸಿ ನಾಟಿ ಕಾರ್ಯವನ್ನು ಮಾಡಿದ್ದೇ ಆದರೆ ಸ್ನೇಹಿತರೆ, ಇದು ಮೂರು ನಾಲ್ಕು ವರ್ಷ ಯಾವುದೇ ಒಂದು ಖರ್ಚಿಲ್ಲದೆ ಬರ್ತಕ್ಕಂಥ ಒಂದು ಬೆಳೆ, ರೈತರಿಗೆ ಉತ್ತಮವಾದ ಒಂದು ತೋಟಗಾರಿಕೆ ಬೆಳೆ ಅನ್ಬೋದು ಸ್ನೇಹಿತರೆ. ಇದರಿಂದ ಭಾಳಷ್ಟು ಅನುಕೂಲ ಇದೆ. ತಾವು ಇದನ್ನು ಮಾಡಿಕೊಂಡು ಇದರಿಂದ ಒಂದು ವಾರದ ಆದಾಯ ಅನ್ಬೋದು ಸ್ನೇಹಿತರೆ. ವಾರದ ಆದಾಯಕ್ಕಿಂತನೂ ನೀವು ಮಾಡೋದಾದರೆ ಡೈಲಿ ಮಾಡಿ ಮಾಡ್ಬೋದು. ಡೈಲಿ ಕೂಡ ಇದರಿಂದ ಆದಾಯ ನಾವು ಪಡ್ಕೊಂಡು ಇದರಿಂದ ಉತ್ತಮ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಬೋದು ಸ್ನೇಹಿತರೆ. ಅದರಲ್ಲಿಯೂ ನಾನು ಬಾಳೆ ಬೆಳೆಯೋದ್ರಲ್ಲಿ ಹೊಸವಾಗಿ ಹೊಸ ಪೈಲಾ ಪ್ಲಾಟ್ ಅನ್ಬೋದು ಸ್ನೇಹಿತರೆ. ಇದು ಎರಡನೇದು ಪೈಲಾ ನಾಟಿ ತಕ್ಕೊಂಡು ಈಗ ಕುಳೆ ಪ್ರಾರಂಭವಾಗಿದೆ. ಕುಳೆ ಕೂಡ ಒಂದು ಆಲ್ಮೋಸ್ಟ್ ಒಂದು ಐವತ್ತು ಪರ್ಸೆಂಟ್ ಖಾಲಿಯಾಗಿದೆ. ಇನ್ನು ಬರ್ತಕ್ಕದ್ದಂತೂ ಮೂರನೇ ಒಂದು ಬೆಳೆ. ಎರಡು ವರ್ಷದಲ್ಲಿ ಒಂದು ಮೂರು ಬೆಳೆಯನ್ನು ತಕ್ಕೋಬೋದು ಸ್ನೇಹಿತರೆ. ಇದನ್ನು ನಾಟಿ ಮಾಡಿದ ಒಂದು ಹನ್ನೊಂದು ತಿಂಗಳು ಅಥವಾ ವರ್ಷದೊಳಗೆ ಒಂದು ಮೊದಲನೇದು ಬರ್ತದೆ. ನಂತರ ಅದರ ನಂತರ ಮತ್ತು ಒಂದು ವರ್ಷದಲ್ಲಿ ಎರಡು ಬೆಳೆಯನ್ನು ನಾವು ತಕ್ಕೋಬೋದು. ನಂತರ ಎಂಟು ತಿಂಗಳಿಗೊಂದು ಬೆಳೆನ ನಾವು ಕಂಪ್ಲೀಟ್ ಮಾಡ್ಕೊತ ಹೋಗ್ಬೋದು. ಮತ್ತು ಇದು ಕಂಟಿನ್ಯೂ ಆಗಿ ಬರ್ತಾ ಇರುತ್ತೆ. ನಮಗೆ ಯಾವಾಗಲೂ ನಮ್ಮ ತೋಟದಲ್ಲಿ ಹಣ್ಣು ಹನ್ನೆರಡು ತಿಂಗಳು ಇರ್ತದೆ ಅಂತ ಹೇಳ್ಬೋದು. ಎನಿ ಟೈಮ್ ಆಲ್ ಸೀಸನ್ ಅಂತ ಎಲ್ಲ ರೀತಿ ನಮ್ಗೆ ಈಗ ವರ್ಷದ ಹನ್ನೆರಡು ತಿಂಗಳಲ್ಲಿ ಒಂದೇ ದರ ಇರಲ್ಲ ಸ್ನೇಹಿತರೆ. ಅದಕ್ಕೆ ನಮ್ಗೆ ಹನ್ನೆರಡು ತಿಂಗಳು ಇದ್ರಂದ್ರೆ ಒಮ್ಮೆ ದರ ಸಿಗಲ್ದಾಗ ಮತ್ತೊಮ್ಮೆ ದರ ಆದ್ರೂ ಸಿಕ್ಕೇ ಸಿಗ್ತದೆ. ಮತ್ತು ನಾವು ಈಗ ಡೈರೆಕ್ಟಾಗಿ ಒಮ್ಮೆ ಟನ್ ಗಟ್ಟಲೆ ನಾವು ಮಾರೋದ್ರಿಂದ ನಮಗೆ ಅದರಿಂದ ಲಾಭ ಆಗಂಗಿಲ್ಲ ಸ್ನೇಹಿತರೆ. ಅದಕ್ಕಾಗಿ ನಾವು ಕಡಿಮೆ ಪ್ರಮಾಣದಲ್ಲಿ ಆದರೂ ಮಾಡಿಕೊಂಡು ಈ ರೀತಿ ಒಂದು ನೇರವಾಗಿ ನಾವು ಮಾರಾಟ ಮಾಡೋದು ತುಂಬ ಸುಲಭ ಸ್ನೇಹಿತರೆ. ಕೇವಲ ಮತ್ತು ಒಂದು ಎರಡೇ ಗಂಟೆ ನಾವು ಮಾರಾಟಕ್ಕೆ ಹೋದರೂ ಕೂಡ ನಮಗೆ ಒಂದು ಉತ್ತಮ ಆದಾಯ ಬರ್ತದೆ. ಎರಡು ಗಂಟೆಯಲ್ಲಿ ಈ ನಮ್ಗೆ ನಮ್ಮ ಒಂದು ವ್ಯಾಪಾರ ಮುಕ್ತಾಯ ಆಗ್ತದೆ ಸ್ನೇಹಿತರೆ. ಎರಡು ಗಂಟೆಯಲ್ಲಿ ನಾವೇನು ಮಾಡೋರಿರ್ತೀವಿ, ಒಂದು ವಾರದಲ್ಲಿ ಒಂದು ಎರಡು ಗಂಟೆ ನಾವು ಮಾರಾಟ ಮಾಡಿ ಇದರಿಂದ ಒಂದು ಉತ್ತಮವಾದ ಒಂದು ಆದಾಯವನ್ನು ನಾವು ಪಡ್ಕೋಬೋದು ಸ್ನೇಹಿತರೆ. ನೀವು ನಾವಿಲ್ಲಿ ಮಾಡಿರ್ತಕ್ಕಂಥದ್ದು ಫುಲ್ ನ್ಯಾಚುರಲ್ ಅನ್ಬೋದು. ಕಳೆದ ಏಳು ತಿಂಗಳಿಂದ ಒಂದು ಒಂದೇ ಒಂದು ಕಾಳು ಯಾವುದೇ ಒಂದು ಗೊಬ್ಬರವನ್ನು ಹಾಕ್ತಾಯಿಲ್ಲ. ಕೇವಲ ಜೀವಾಮೃತ ಅಂತಾರೆ. ಜೀವಾಮೃತ ಕೂಡ ನನಗೆ ಇಲ್ಲಿ ಒಂದು ಈ ಹಸು ಕೂಡ ಇಲ್ಲ. ಹಸು ಹಸುವಿನ ಗಂಜಲ ಬೇಕಂತಾರೆ, ಆದರೆ ನಮ್ಮಲ್ಲಿ ಅದು ಇಲ್ಲ. ನಾವು ಇದ್ದಿದ್ದರಲ್ಲಿ ನಮ್ಮ ಈ ದನಗಳ ಗಂಜಲವನ್ನು ಈ ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಅದನ್ನು ಕಳಿ ಇಟ್ಟು ಒಂದು ವಾರ ತಿಂಗಳದಾಗ ಒಮ್ಮೆ ಆದರೂ ನಾವು ಅದನ್ನು ಕೊಟ್ಕೊತ ಬರ್ತಾಯಿದ್ದೀವಿ. ಮತ್ತು ಬಾಳೆ ಬೆಳೆಗೆ ಇಲ್ಲಿ ಸಾಕಷ್ಟು ನೀರಿನ ಒಂದು ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಮೊದಲಿನ ಜನ ಹೇಳ್ತಿದ್ರು, ಅದೇನು ಬಾಳೆ ನೀರಾಗ ನಿಲ್ಲಿಸಿದ್ರೆ ಊರಾಗ ನಿಲ್ಲಿಸ್ತದೆ ಅಂತಿದ್ರು. ಅದು ಸುಳ್ಳು ಸ್ನೇಹಿತರೆ. ನೀರು ಅಷ್ಟೊಂದು ಪ್ರಮಾಣದಲ್ಲಿ ಏನು ಬೇಕಾಗೋದಿಲ್ಲ. ನೋಡಿ, ಅಗತ್ಯಗೆ ಅನ್ಸ ಅನುಸಾರವಾಗಿ ನಾವು ನೀರನ್ನು ಕೊಡಬೇಕಾಗ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕೊಟ್ಟರೆ ಈ ಒಂದು ಬೇರು ಕೊಳೆಯುವ ರೋಗ ಒಂದು ಭಾಳಷ್ಟು ಬಾಧೆ ಮಾಡ್ತದೆ ಅನ್ಬೋದು. ಅದಕ್ಕಾಗಿ ನೀರಿನ ಒಂದು ನಿರ್ವಹಣೆ ಕೂಡ ಒಂದು ತುಂಬ ಮುಖ್ಯವಾಗಿರ್ತದೆ. ಅಗತ್ಯಕ್ಕೆ ಅನು ಅನುಗುಣವಾಗಿ ನಾವು ನೀರನ್ನು ಕೊಡಬೇಕಾಗ್ತದೆ. ನೀರು ಇದೆಯಪ್ಪ ಅಂತ ಸಾಕಷ್ಟು ಕೊಡೋದಿಲ್ಲ. ಮತ್ತು ಇದು ತುಂಬ ಒಂದು ಉತ್ತಮವಾದ ತಳಿ. ಒಂದು ನರ್ಸರಿಯಿಂದ ನಾವು ಈ ಟಿಶ್ಯೂ ಕಲ್ಚರ್ ಅಂತಕ್ಕಂಥ ಸಸಿಗಳನ್ನು ತಂದು ನಾಟಿ ಮಾಡಿಕೊಂಡು ಈ ರೀತಿ ಪ್ರತಿ ವಾರ ನಾವು ಆದಾಯನ ಮಾಡ್ಕೋಬೋದು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಲೈಕ್, ಕಾಮೆಂಟು ಮಾಡಿ ಸ್ನೇಹಿತರೆ. ಮತ್ತು ಇನ್ನೇ ಇದಕ್ಕೆ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದರೂ ಕೂಡ ಅದನ್ನು ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಮತ್ತೆ ತರ್ತಾ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡ್ತಾಯಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ನಮಸ್ಕಾರ.